ಓಂ ಶ್ರೀ ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಎರಡನೇ ತಾರೀಕು ಗುರುವಾರ, ಈ ಸಂವತ್ಸರದ ಮೊದಲನೇ ಗುರುವಾರ, ಅಂದರೆ ವರ್ಷದ ಮೊದಲನೇ ಗುರುವಾರ ಬಹಳ ವಿಶೇಷವಾಗಿ ಬಂದಿರುವಂತಹದ್ದು. ಎಲ್ಲರೂ ಸಹ ನಾಳೆ ತಪ್ಪದೆ ರಾಯರ ಪೂಜೆಯನ್ನು ಮಾಡ್ಕೊಳ್ಳಿ. ಏಕೆಂದರೆ ಇಡೀ ವರ್ಷ ನಮಗೆ ಗುರುರಾಯರ ಅನುಗ್ರಹ ಲಭ್ಯ ಆಗಲಿ ಅಂತ ಹೇಳಿ ನಾಳೆ ಕೇಳಿಕೊಳ್ಳುವಂತಹದ್ದು. ರಾಯರ ಬಳಿ ಪೂಜೆ ಪುನಸ್ಕಾರವನ್ನು ಮಾಡಿ. ಯಾರೆಲ್ಲ ರಾಯರಿಗೆ ಸಂಬಂಧಿಸಿದಂತಹ ವ್ರತಗಳನ್ನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ನಾಳೆ ಮಾಡ್ಕೋಬೋದು. ಇನ್ನು ನಾಳೆ ಪೂಜೆ ಹೇಗೆ ಅಂತ ಹೇಳಿ ಬಂದಾಗ, ನೀವು ಮೊದಲು ಮನೆಯೆಲ್ಲ ಸ್ವಚ್ಛ ಮಾಡ್ಕೋಬೇಕು, ದೇವರ ಮನೆ ಸ್ವಚ್ಛ ಮಾಡ್ಕೋಬೇಕು. ಬೇರೆ ದೇವರುಗಳಿಗೆ ಹೇಗೆಲ್ಲ ನೀವು ಅಲಂಕಾರವನ್ನು ಮಾಡ್ಕೋತೀರೋ ಮಾಡ್ಕೊಳ್ಳೋ ಅಂಥದ್ದು. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ರಾಯರ ಫೋಟೋವನ್ನು ಒರೆಸಿಟ್ಕೊಂಡು ರಾಯರಿಗೆ ಶುದ್ಧವಾದಂತಹ ಗಂಧವನ್ನು ಹಚ್ಚಿ, ನಾಳೆ ಗೆಜ್ಜೆ ವಸ್ತ್ರ ಬೇಡ, ಯಾವುದೇ ವಿಶೇಷ ಪೂಜೆ ಆಗಿಲ್ದಲೇ ಇರೋದ್ರಿಂದ. ನೋಡಿ, ಕಾಮೆಂಟಲ್ಲಿ ವಿಶೇಷ ಪೂಜೆ ಅಂದರೆ ಯುಗಾದಿ ಹಬ್ಬಕ್ಕೆ ಸಂಬಂಧಿಸಿದಂತಹ ವಿಡಿಯೋ ಹಾಕಿರೋದಕ್ಕೆ ಒಂದಿಬ್ಬರು ಕಾಮೆಂಟ್ ಹಾಕಿದ್ರಿ, ರಾಯರಿಗೆ ಗೆಜ್ಜೆ ವಸ್ತ್ರವನ್ನು ಹಾಕಬಾರ್ದು ಅನ್ನುವಂಥದ್ದು. ರಾಯರಿಗೆ ಮಾಮೂಲಿ ದಿನಗಳಲ್ಲಿ ಅಥವಾ ಮಾಮೂಲಿ ಗುರುವಾರಗಳಲ್ಲಿ ಪೂಜೆ ಮಾಡಿದಾಗ ಗೆಜ್ಜೆ ವಸ್ತ್ರ ಏರಿಸಲಿಕ್ಕೆ ಬರೋದಿಲ್ಲ. ಆದರೆ ಹಬ್ಬ ಹರಿದಿನಗಳು ಮತ್ತು ವ್ರತಗಳನ್ನು ಮಾಡುವಾಗ ವಿಶೇಷ ದಿನಗಳಲ್ಲಿ ರಾಯರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸ್ಬೋದು. ನಾಳೆ ಗೆಜ್ಜೆ ವಸ್ತ್ರ ಹಾಕುವಂತಹದ್ದು ಬೇಡ. ಮೊದಲನೇ ಗುರುವಾರ ಆದ್ದರಿಂದ, ಅಂದರೆ ವರ್ಷದ ಮೊದಲನೇ ಗುರುವಾರವಾದ್ದರಿಂದ ನಾಳೆ ರಾಯರಿಗೆ ತಪ್ಪದೆ ತುಳಸಿಯನ್ನು ಹಾಕಿ, ಮತ್ತು ಸ್ವಲ್ಪ ದುಂಡು ಮಲ್ಲಿಗೆ ಹೂವನ್ನು ಸಿಕ್ಕಿದ್ರೆ ಹಾಕಿ. ಈಗ ಸೀಸನ್ನು ಮತ್ತು ಕಡಿಮೆ ಬೆಲೆಗೂ ಸಹ ದುಂಡು ಮಲ್ಲಿಗೆ ಹೂ ಸಿಗ್ತಿದೆ. ಯಾಕೆ ಅಂತಂದರೆ ದುಂಡು ಮಲ್ಲಿಗೆ ಹೂವು ಅಂತಂದರೆ ರಾಯರಿಗೆ ಬಹಳ ಪ್ರೀತಿಯಾದಂತಹ ಹೂ. ಹಾಗಾಗಿ ಲಭ್ಯ ಇದ್ದರೆ ಕಂಪಲ್ಸರಿ ಹಾಕಲೇಬೇಕು ಅಂತ ಹೇಳ್ತಿಲ್ಲ. ನಿಮಗೆ ಅನುಕೂಲ ಇದ್ದು ನಿಮ್ಮ ಅಕ್ಕಪಕ್ಕ ದೊರೆಯೋ ಹಾಗಿದ್ದರೆ ಸ್ವಲ್ಪ ದುಂಡು ಮಲ್ಲಿಗೆ ಹೂವನ್ನು ರಾಯರಿಗೆ ಸಮರ್ಪಣೆ ಮಾಡಿ, ಬಹಳ ಶ್ರೇಷ್ಠ ಅದು. ನೋಡಿ, ಮತ್ತು ನಾಳಿನ ವಿಶೇಷತೆ ಏನು ಅಂತಂದರೆ ರಾಯರ ಮುಂದೆ ಎರಡು ಮಣ್ಣಿನ ದೀಪವನ್ನು ಉದ್ದ ಬತ್ತಿ ಹಾಕಿ ಹಚ್ಚುವಂತಹದ್ದು. ನೀವು ಮಾಮೂಲಿ ಏನು ದೀಪಗಳನ್ನ ಹಚ್ಚುತ್ತೀರಾ ಅದನ್ನು ಸಹ ಇಡಬಾರ್ದು. ಎರಡೇ ಮಣ್ಣಿನ ದೀಪಗಳ ಆರಾಧನೆ. ಕನ್ಫ್ಯೂಸ್ ಆಗಬೇಡಿ. ನೀವು ನಾರ್ಮಲ್ಲಾಗಿ ಏನು ಹಚ್ಚುತ್ತೀರಾ ಆ ದೀಪಗಳನ್ನು ಹಚ್ಚದಲೇ ಎರಡೇ ಮಣ್ಣಿನ ದೀಪಗಳನ್ನು ರಾಯರ ಮುಂದೆ ಇಟ್ಟು ಹಚ್ಚುವಂತಹದ್ದು. ಮೊದಲು ನೀವು ರಾಯರಿಗೆ ತುಳಸಿಯನ್ನು ಹಾಕಿ ಹೂಗಳನ್ನೆಲ್ಲ ಹಾಕಿ ಅಲಂಕಾರ ಮಾಡ್ಕೊಂಡ್ಮೇಲೆ ಈ ಎರಡು ಮಣ್ಣಿನ ದೀಪಗಳನ್ನು ಇಡುವಂತಹ ಜಾಗವನ್ನು ಸ್ವಲ್ಪ ಹಳದಿ ಅಕ್ಷತೆಯನ್ನು ಹಾಕಿ ದೀಪಕ್ಕೆ ಅರಿಶಿಣ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಮೊದಲು ನೀವೇನು ಮಾಡಬೇಕು ಅಂತಂದರೆ ಗಣಪತಿಯ ಪ್ರಾರ್ಥನೆ ಪೂಜೆ ಮಾಡ್ಕೋಬೇಕು, ನಿಮ್ಮ ಕುಲದೇವರ ಪೂಜೆಯನ್ನು ಮಾಡ್ಕೋಬೇಕು. ಹೊರಗಡೆ ತುಳಸಿ ಪೂಜೆ, ಹೊಸ್ತಿಲು ಪೂಜೆ ಎಲ್ಲ ಮುಗಿಸಿ ದೇವರ ಮನೆಯಲ್ಲಿ ಏನು ದೀಪ ಇಟ್ಟಿರ್ತೀರ ಅದನ್ನು ಹಚ್ಕೊಳ್ಳಿ. ರಾಯರ ಹತ್ರ ಸಂಕಲ್ಪ ಮಾಡ್ಕೊಳ್ಳೋಕೆ ಮುಂಚೆ ತೊಂದರೆ ಇಲ್ಲ. ಅದನ್ನು ಹಚ್ಚಿದ್ದಾದಮೇಲೆ ಈ ಎರಡು ಮಣ್ಣಿನ ದೀಪವನ್ನು ಹಚ್ಚುವಂತಹ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಅಂತಂದರೆ ಬಲಗೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಈ ಹೊಸ ವರ್ಷದಲ್ಲಿ ನಿಮಗೆ ಏನಾದರೂ ರಾಯರಿಂದ ಕಾರ್ಯಗಳು ಆಗಬೇಕು ಅನ್ನುವಂತಹ ಇಚ್ಛೆ ಇದೆಯಾ, ಅಥವಾ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಕೋರಿಕೆಗಳಿದೆಯಾ, ಅಥವಾ ಏನಾದರೂ ಕಷ್ಟಗಳಿದ್ದು ಅದನ್ನು ಕಳ ಕಳ್ಕೋಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ಅದನ್ನು ರಾಯರ ಮುಂದೆ ಹೇಳ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಆ ಮಾಡಿಕೊಂಡು ಆ ಹೂ ಮತ್ತು ಅಕ್ಷತೆಯನ್ನು ರಾಯರ ಪಾದದ ಬಳಿಗೆ ಹಾಕಿಬಿಟ್ಟು ನಂತರ ದೀಪವನ್ನು ಹಚ್ಚಿ ಎಲ್ಲ ದೇವರುಗಳಿಗೂ ಧೂಪವನ್ನು ತೋರಿಸಿ. ಧೂಪ ಅಂತಂದರೆ ಊದ್ಗಡ್ಡೆಯನ್ನು ಹಚ್ಕೊಂಡು ಗಣಪತಿಗೆ, ನಿಮ್ಮ ಕುಲದೇವರಿಗೆ, ಮತ್ತು ಶ್ರೀಮನ್ ಮಹಾವಿಷ್ಣು ಫೋಟೋ ಇದ್ದರೆ ಅದಕ್ಕೆ, ನಂತರ ವಾಯುದೇವರಿಗೆ, ಮಹಾಲಕ್ಷ್ಮಿ ಇದ್ದರೆ ಅಮ್ಮನವ್ರಿಗೆ, ಅದೆಲ್ಲ ಆದಮೇಲೆ ನೀವು ರಾಯರಿಗೆ ಧೂಪವನ್ನು ತೋರಿಸ್ಬೇಕು. ಇಲ್ಲ ಸಾಂಬ್ರಾಣಿ ಹಾಕಿ ಧೂಪ ತೋರಿಸ್ತೀನಿ ಅಂದ್ರೂ ತೋರಿಸ್ಬೋದು, ಶುಭ. ಇದಾದ ಮೇಲೆ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ಕೊಳ್ಳಿ ನಾಳೆ ತಪ್ಪದಲ್ಲೇ. ಪೂರ್ತಿ ಆಗಲಿಲ್ಲ ಅಂತಂದರೆ ನಿಮ್ಗೆ ಎಷ್ಟು ಶ್ಲೋಕ ಆಗುತ್ತೆ ಅದರಲ್ಲಿ ಒಂದು ಇಪ್ಪತ್ತು ಮೂವತ್ತು ಅಷ್ಟು ಶ್ಲೋಕಗಳನ್ನು ಬೇಕಾದರೂ ಹೇಳ್ಕೊಬೋದು. ಇದಾದ ಮೇಲೆ ರಾಯರ ಗಾಯತ್ರಿ ಮಂತ್ರವನ್ನು ತಪ್ಪದೆ ಇಪ್ಪತ್ತೊಂದು ಬಾರಿ ಆದರೂ ನಾಳೆ ಹೇಳ್ಕೊಳ್ಳಿ. ವಿಶೇಷ ದಿನ, ನಿಮ್ಮ ಕಷ್ಟ ಕಳೆಯುವಂತಹದ್ದು ಈ ಗಾಯತ್ರಿ ಮಂತ್ರ ಪಾರಾಯಣ ಮಾಡೋದ್ರ ಮೂಲಕ. ಇದಾದ ಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ಇವು ಮೂರು ಕಂಪಲ್ಸರಿ, ವಿಷ್ಣು ಸಹಸ್ರನಾಮ, ಗಾಯತ್ರಿ ಮಂತ್ರ ಮತ್ತು ಅಷ್ಟೋತ್ತರ. ಇದ್ರ ಜೊತೆಗೆ ಸಮಯ ಇದ್ದು ನಾವೇನಾದರೂ ರಾಯರ ಸ್ತೋತ್ರಗಳನ್ನು ಹೇಳ್ಕೋತೀವಿ ಅನ್ನುವಂತಹದ್ದಾದರೆ ಹೇಳ್ಕೋಬೋದು, ತೊಂದರೆ ಇಲ್ಲ. ಏನಾದರೂ ಗಂಡು ಮಕ್ಕಳು ಈ ಪೂಜೆಯನ್ನು ಮಾಡ್ತಾ ಇದ್ದರೆ ನಾಳೆ ದಯಮಾಡಿ ನಾಳೆ ಬಹಳ ಶುಭಪ್ರದವಾಗಿರೋದ್ರಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ. ಬರುತ್ತೆ ಅನ್ನೋದಾದರೆ ಹಾಲಿನ ಅಭಿಷೇಕ, ಗಂಧ ಇಲ್ಲ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೋಬೋದು. ನೀವು ಇದನ್ನು ಯಾವಾಗ ಮಾಡಬೇಕು ಅಂದರೆ ಎರಡು ಮಣ್ಣಿನ ದೀಪ ಹಚ್ಚುತ್ತೀರಲ್ವ, ಹಚ್ಕೊಂಡ ತಕ್ಷಣ ಅಭಿಷೇಕವನ್ನು ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ಅಂದರೆ ಸ್ತೋತ್ರ ಸೇವೆ ಆದಮೇಲೆ ಪಂಚಾರತಿಯನ್ನು ರಾಯರಿಗೆ ಮಾಡ್ಕೊಳ್ಳುವಂತಹದ್ದು. ನಾಳೆ ವಿಶೇಷವಾಗಿ ತಪ್ಪದೆ ಎಲ್ಲರೂ ಸಹ ಹೆಸರು ಬೇಳೆ ಪಾಯಸ ಅಥವಾ ನೆನೆಸಿ ಹೆಸರು ಬೇಳೆ ಕೋಸಂಬರಿ ಮಾಡ್ತೀವಲ್ವ, ಅದಕ್ಕೆ ಉಪ್ಪು ಹುಳಿ ಖಾರ ಹಾಕದಲೇ, ಇಲ್ಲ ಹಯಗ್ರೀವ ಇಲ್ಲ ಶಾವಿಗೆ ಪಾಯಸ, ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನು ನೈವೇದ್ಯವನ್ನು ಮಾಡಿ. ಹೆಸರುಬೇಳೆ ಪಾಯಸ, ಹೆಸರುಬೇಳೆ ರಾಯರಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಹಯಗ್ರೀವ ಇಲ್ಲ ಶಾವಿಗೆ ಪಾಯಸ, ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನು ನೈವೇದ್ಯವಾಗಿ ತೋರಿಸಿ. ವರ್ಷದ ಮೊದಲನೇ ಗುರುವಾರ ನೈವೇದ್ಯ, ರಾಯರಿಗೆ ಪ್ರಿಯವಾದ ನೈವೇದ್ಯ ತೋರಿಸೋದ್ರಿಂದನೂ ಸಹ ನಿಮ್ಮ ಕಷ್ಟ ಕಳೆಯುತ್ತೆ, ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಲಭ್ಯ ಆಗುತ್ತೆ. ನೈವೇದ್ಯ ತೋರಿಸ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಮತ್ತು ನಾಳೆ ತಪ್ಪದಲ್ಲೇ ರಾಯರ ಮಠಕ್ಕೆ ಹೋಗಿ ನಿಮ್ಮ ಕೈಯಲ್ಲಿ ಏನಾಗುತ್ತೆ ಆ ಸೇವೆಯನ್ನು ಮಾಡಿ. ನೋಡಿ, ರಾಯರಿಗೆ ಮಠಗಳಲ್ಲಿ ಏನು ದಾನ ಕೊಡ್ಬೋದು ಬಹಳ ಸರಳವಾಗಿ ನಮ್ಮ ಮನೆಯಲ್ಲೇ ಸಿಗುವಂತಹ ವಸ್ತುಗಳನ್ನೇ ಅನ್ನುವಂಥದ್ದೊಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಕೆಲವರೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರ, ಅಂದರೆ ಒಟ್ಟಿಗೆ ಕೊಡಬೇಕಾ ಒಂದೊಂದೇ ಕೊಡ್ಬೇ ಕೊಡಬೇಕಾ ಅಂತಂದು. ಅದನ್ನು ಒಟ್ಟಿಗೆ ಕೊಡಬೇಕು ಅಂತ ಏನಿಲ್ಲ, ನಿಮ್ಮ ಶಕ್ತಿ ಯಾಕೆ ಒಟ್ಟಿಗೆ ಕೊಡಬೇಕು ಅನ್ನೋಂಥದ್ದು ಏನೇನಿಲ್ಲ. ಒಂದು ವಾರ ಹೋದಾಗ ಕಲ್ಲು ಸಕ್ಕರೆಯನ್ನು ಕೊಡ್ಬೋದು, ಇಲ್ಲ ನಿಮಗೆ ಶಕ್ತಿ ಇತ್ತು ಅಂದರೆ ಮುಂದಿನ ವಾರ ತುಪ್ಪ, ಆ ಥರ ನೋಡಿಕೊಂಡು ಕೊಡಿ. ಇಲ್ಲ ಒಟ್ಟಿಗೆ ಕೊಡ್ತೀವಿ, ನಮಗೆ ಫೈನಾನ್ಷಿಯಲಿ ನಾವು ಸ್ಟೇಬಲ್ ಇದ್ದೀವಿ ಅನ್ನುವಂಥದ್ದಾದರೆ ಅದನ್ನು ಸಹ ಮಾಡ್ಕೋಬೋದು.
ಏನು ತೊಂದರೆ ಇಲ್ಲ. ಬಟ್ ಯಾವುದನ್ನು ಮೈ ಮೇಲೆ ಎಳ್ಕೊಳ್ಳಿಕ್ಕೆ ಹೋಗಬೇಡಿ. ಅಂದರೆ ಹಣಕಾಸಿನ ಪರಿಸ್ಥಿತಿನಲ್ಲಿ ನಾವು ತೊಂದರೆಲಿದ್ದೀವಿ ಅನ್ನುವಂಥದ್ದಾದರೆ ಅತಿಯಾಗಿ ಅದನ್ನು ತಲೆ ಮೇಲೆ ಎಳ್ಕೊಳ್ಳೋ ಅಂಥದ್ದು ಖರ್ಚುಗಳನ್ನ ಬೇಡ. ಕಲ್ಲು ಸಕ್ಕರೆ ಕೊಟ್ಬಿಡಿ, ತೊಂದರೆ ಇಲ್ಲ, ಅದು ಕಡಿಮೆ ಖರ್ಚಿನಲ್ಲಾಗುತ್ತೆ. ಒಂದು ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಟ್ಟರೆ ಕಾಲು ಕೆ ಜಿ ಕಲ್ಲು ಸಕ್ಕರೆ ಕೊಡ್ತಾರೆ, ಅದನ್ನು ದಾನವಾಗಿ ಕೊಟ್ಕೋಬೋದು. ನಾಳೆ ಎಲ್ಲರೂ ಸಹ ರಾಯರ ಪೂಜೆಯನ್ನು ತಪ್ಪದಲ್ಲೇ ಮಾಡಿ. ಆದಷ್ಟು ಪೂಜೆಗೆ ಬೆಳಗ್ಗಿನ ಜಾವ ಒಂದು ಆರು ಗಂಟೆ ಒಳಗಡೆ ಆ ಪೂಜೆಯನ್ನು ಮುಗಿಸ್ಕೊಳ್ಳಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ. ನಮಸ್ಕಾರ.